ಅಣ್ಣ, ನನ್ನ ಹೆಸರು ಭೂಮಿ ಅಂತ. ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಮುಂದೆ ಕಜ್ಜಾಯ ಮಾರ್ತೀನಿ. ಇಲ್ಲಿ ಓನರ್ ಕಾಲ್ ಮಾಡ್ಬಿಟ್ಟು ಕಜ್ಜಾಯ ಬೇಕು, ಏನೋ ಫಂಕ್ಷನ್ ಇದೆ ಅಂತ ಹೇಳಿದ್ರು.
ಮೀಟಿಂಗ್ ನಡೀತಾ ಇರೋದು ಫಸ್ಟ್ ಫ್ಲೋರ್ ಅಲ್ಲಿ, ಅಲ್ಲೋ ಕೊಟ್ಬಿಡಿ ಅಮ್ಮ.
ಸರಿ ಅಣ್ಣ.
ಅಯ್ಯೋ, ಪೊಲೀಸ್ ಬಂದ್ರು, ಓಡಿ ಓಡಿ ಓಡಿ.
ಅಯ್ಯೋ, ಪೊಲೀಸ್ ಅಂದ ತಕ್ಷಣ ಇವರೆಲ್ಲ ಯಾಕೆ ಹೀಗೆ ಓಡ್ತಿದ್ದಾರೆ?
ನಡಿಯಮ್ಮ.
ಅಯ್ಯೋ ಸರ್, ನಾನು ಅಂತವಳಲ್ಲ ಸರ್.
ಏ ಮುಚ್ಚಮ್ಮ, ಏ ಬಾ ಮೇಲೆ.
ಅಯ್ಯೋ, ನನ್ಗೂ ಅದಕ್ಕೂ ಯಾವ ರೀತಿ ಸಂಬಂಧನೇ ಇಲ್ಲ.
ಎಲ್ಲಾರು ಇದೇ ಕತೆಗಳನ್ನ ಹೇಳೋದು. ನಡಿ, ಕರ್ಕೊಂಡು ನಡಿ, ನಡಿಯಮ್ಮ ಫಸ್ಟ್.
ಅಯ್ಯೋ ಮೇಡಮ್, ನನ್ ಮಾತು ಕೇಳಿ. ಇದು.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸ ಅನ್ನೋ ಮಾಯೆ. ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ. ಕೆಡುಕಿನ ಜನಗಳ ಭೋರ್ಗರೆತ ಎತ್ತಣ ಹೊಯ್ದಿದೆ ಈ ಸೆಳೆತ. ಬದುಕಿನ ಬವಣೆಯ ಈ ತಿರುಳ ತಿಳಿದವರಾರೋ ಮರುಳ, ತಿಳಿದವರಾರೋ ಮರುಳ. ಜವನು ಎಸೆಯೋ ಈ ಉರುಳ.
ಪಲ್ಲವಿ, ಅಮ್ಮ, ಕಾಫಿ ಯಾಕೆ ವಾಪಸ್ ತಗೊಂಡು ಹೋಗ್ತಿದ್ಯಾ?
ಅಜಿತಣ್ಣ ಮಲಗಿದ್ರು, ಅದಕ್ಕೆ.
ಸರಿ ಬಿಡು, ಅವನು ಎದ್ಮೇಲೆ ಕೊಡೋಣ, ತಗೊಂಡೋಗು.
ಭೂಮಿ!
ಏ ಅಜಿತ, ಏನಾಯ್ತು? ಯಾಕೆ ಕೂತ್ಕೊಂಡೆ?
ಭೂಮಿಯಲ್ಲಿ
ಅವಳು ಏನೋ ಕಜಾಯ ಕೊಡೋದಕ್ ಹೋಗಿದ್ದಾಳೆ ಕಣೋ.
ಹೋ, ಸರಿ ಸರಿ.
ಏ ಪಲ್ಲವಿ, ಅಜಿತ್ ಎದ್ದ ಕಾಫಿ ಕೊಡು. ಕಾಫಿ ಕುಡಿಯುವಂತೆ ಇರು.
ಅದಿರ್ಲಿ, ಯಾಕೋ ಕಂದ ಹಾಕ್ ಕಿರ್ಚ್ಕೊಂಡೆ?
ಅದು ಹಾಂ ಸತ್ಯಣ್ಣ.
ಒಬ್ನೇ ಇದೆಯಾ?
ಯಾಕೆ ಸತ್ಯಣ್ಣ?
ಒಬ್ನೇ ಇದೆಯಾ ಹೇಳು.
ಹಾಂ ಹೇಳಿ, ಪರವಾಗಿಲ್ಲ.
ಅಜಿತ, ದೊಡ್ಡ ಅನಾಹುತ ಆಗಿದೆ ಕಣೋ.
ಏನು?
ಭೂಮಿ ಅರೆಸ್ಟ್ ಆಗಿದ್ದಾಳೆ.
ಏ ಅಜಿತ, ಏ ಅಜಿತ, ಏನಾಯ್ತು? ಯಾಕಪ್ಪ, ಏನಾಯ್ತು?
ಏನಿಲ್ಲ, ಏನಿಲ್ಲ.
ಯಾಕೋ ಗಾಬರಿ ಆಗಿದ್ಯಾ? ಏನಾಯ್ತು ಹೇಳು.
ಏನಿಲ್ಲ.
ನಿನ್ನ ಜೊತೆ ನನ್ನ ಕತೆ.